ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರುಗಳಾದಂಥ ಐವನ್ ಡಿಸೋಜ ಅವರು ಹಾಗೂ ಭೋಜೇಗೌಡರು ಉಪಸ್ಥಿತರಿದ್ದಾರೆ. ಈಗ ತಾನೇ ನಾವು ಜಿಲ್ಲಾ ಅಧಿಕಾರಿಗಳು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ 16ನೇ ತಾರೀಕು ಏನು ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ, ಅದರ ಪೂರ್ವಭಾವಿ ಸಿದ್ಧತೆಯ ಕಾರ್ಯಕ್ರಮಗಳನ್ನು ನಾವು ಚರ್ಚೆ ಮಾಡೋದು, ಯಾವ ರೀತಿಯಾಗಿ ಕಾರ್ಯಕ್ರಮ ರೂಪಿಸ್ಕೊಳ್ಬೇಕು ಮತ್ತು ಅದಕ್ಕೆ ಏನೇನು ಸಿದ್ಧತೆಗಳು ಮಾಡಿಕೊಳ್ಬೇಕು ಅಂತ. ಬೆಳಗ್ಗೆ ಸ್ಪೀಕರ್ ಅವರು ಮತ್ತು ನಾನು ಜಿಲ್ಲಾ ಕಚೇರಿ ಕೂಡ ಭೇಟಿ ಕೊಟ್ಟು ನೂತನ ಹೊಸ ಹೊಸ ಕಟ್ಟಡ ಅಲ್ಲಿ ವ್ಯವಸ್ಥೆಗಳೆಲ್ಲ ನೋಡಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಅತ್ಯಂತ ಒಂದು ಸುಂದರವಾದಂಥ ಸುಸಜ್ಜಿತವಾದಂಥ ಒಂದು ಜಿಲ್ಲಾ ಕಚೇರಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ಒಂದು ಜಿಲ್ಲಾ ಕಚೇರಿ ಆಗಬೇಕಾಗಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಿಂದಿನ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅದಕ್ಕೆ ಶಂಕುಸ್ಥಾಪನೆ ಹಾಕಿ ಕಾಮಗಾರಿಯನ್ನು ಚಾಲನೆ ಮಾಡಿದರು. ಬಹುಶಃ ಇಷ್ಟೊತ್ತಿಗೆ ಈ ಕೆಲಸ ಎಲ್ಲ ಮುಕ್ತಾಯ ಆಗಬೇಕಾಗಿತ್ತು. ಆದರೂ ಸ್ವಲ್ಪ ತಡ ಆಗಿ ಅದು ಕಟ್ಟಡದ ಕಾಮಗಾರಿಗಳು ಮುಕ್ತಾಯ ಹಂತಕ್ಕೆ ತೊಗೊಂಬರಕ್ಕೆ ಸಾಧ್ಯ ಆಗಿರಲಿಲ್ಲ. ಮಧ್ಯದಲ್ಲಿ ನಮ್ಮ ಸರ್ಕಾರ ಮತ್ತೊಮ್ಮೆ ಬಂದ ನಂತರ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಮತ್ತೊಮ್ಮೆ ಆ ಕಟ್ಟಡದ ಒಂದು ಕಾಮಗಾರಿಗಳನ್ನು ಪೂರ್ತಿಗೊಳಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ನೋಡಿ ಕ್ರಮ ತಗೊಂಡು ಈಗ ಹಿಂದೆ ಅದಕ್ಕೆ ಮೊದಲು 55 ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದು, ಉಳಿದಿರ್ತಕ್ಕಂಥ ಒಂದು 20 ಕೋಟಿ ರೂಪಾಯಿ ಏನು ಅಗತ್ಯ ಇತ್ತು ಅದು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇರುವಂಥ ಹಣವನ್ನು ನಾವು ಜಿಲ್ಲಾ ಕಚೇರಿಗೆ ಉಪಯೋಗಿಸ್ಕೊಂಡು ಸುಮಾರು 75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡವನ್ನು ಈಗ ಸಂಪೂರ್ಣಗೊಳಿಸಿದ್ದೇವೆ. ಮತ್ತು 16ನೇ ತಾರೀಕು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ,
ಲೋಕಾರ್ಪಣೆ.
ಲೋಕಾರ್ಪಣೆ ಮಾಡೋದಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಕಚೇರಿಯಲ್ಲಿ ಜಿಲ್ಲಾ ಆಡಳಿತ ವ್ಯವಸ್ಥೆಗಳು ಅದು ಸ್ಥಳಾಂತರ ಆಗ್ತದೆ. ಈಗಿರುವಂಥ ಜಿಲ್ಲಾ DC office ಏನಿದೆ ಅಲ್ಲಿಂದ ಈ ಒಂದು ನೂತನ ಕಚೇರಿಗೆ ಸ್ಥಳಾಂತರ ಆಗ್ತದೆ. ಒಟ್ಟಾರೆ ಈಗಾಗಲೇ 23 ಇಲಾಖೆಗಳು ಅಲ್ಲಿಗೆ ಸ್ಥಳಾಂತರ ಆಗ್ತಕ್ಕಂಥದ್ದಕ್ಕೆ ತೀರ್ಮಾನ ಆಗಿ ಅವರು ಅದರಲ್ಲಿ ಎಲ್ಲ ಶಿಫ್ಟ್ ಆಗ್ತಕ್ಕಂಥದ್ದಕ್ಕೆ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಕೆಲವು ಎಲ್ಲ ಅವತ್ತಿನ ದಿವಸನೇ ಅಲ್ಲಿಗೆ ಶಿಫ್ಟ್ ಆಗಿರ್ತಾರೆ. ಇನ್ನು ಕೆಲವರು ಬರ್ತಕ್ಕಂಥ ಒಂದು ವಾರ, 2 ವಾರ, 3 ವಾರದಲ್ಲಿ ಎಲ್ಲರೂ ಕೂಡ ಅಲ್ಲಿಗೆ ಸ್ಥಳಾಂತರ ಆಗ್ತಾರೆ. ಬಹುಶಃ ನಮ್ಮ ಈ ಜಿಲ್ಲೆಯ ಆಡಳಿತ ವ್ಯವಸ್ಥೆಗೆ ಇದು ಒಂದು ಮೈಲುಗಲ್ಲು ಮತ್ತು ಕೆಲಸ ಮಾಡೋರ್ಗೂ ಕೂಡ ಒಂದು ಈ ಹೊಸ ಕಚೇರಿ ಮುಖಾಂತರ ಇನ್ನೂ ಪರಿಣಾಮಕಾರಿಯಾಗಿ ಅವರ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಸುಂದರ ಭವ್ಯ ಕಟ್ಟಡ ಪ್ರೇರೇಪಿಸ್ತದೆ ಅಂತ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಮತ್ತು ಸಾರ್ವಜನಿಕರಿಗೂ ಅಲ್ಲಿ ಅನೇಕ ಅನುಕೂಲತೆಗಳಿರ್ತದೆ. ಅವ್ರಿಗೂ ಕೂಡ ಕಚೇರಿಗೆ ಬಂದು ತಮ್ಮ ಕೆಲಸಗಳನ್ನು ಮತ್ತು ಸಮಸ್ಯೆಗಳನ್ನು ಅಧಿಕಾರಿಗಳ ಹತ್ರ ಹೇಳ್ಕೊಳ್ತಕ್ಕಂಥದ್ದಕ್ಕೆ ಈ ಒಂದು ಒಳ್ಳೆಯ ವೈಜ್ಞಾನಿಕವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಭಾಳ ಒಂದು ಒಳ್ಳೆಯ ಒಂದು ಸುದ್ದಿ ಇದು. 16ನೇ ತಾರೀಕು ಅದಕ್ಕೆ ಆ ಉದ್ಘಾಟನೆ ಆಗ್ತದೆ. ಅದ್ರ ಜೊತೆಯಲ್ಲಿ ಈಗಾಗಲೇ ನಿರ್ಮಾಣ ಆಗಿರ್ತಕ್ಕಂಥ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಒಂದು ಒಳಾಂಗಣ ಕ್ರೀಡಾಂಗಣ ಅದರದ್ದು ಕೂಡ 33 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರ್ತಕ್ಕಂಥದ್ದು, ಅದನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಯವರು ಅಲ್ಲಿಗೆ ಮೊದಲು ಬಂದು ಆ ಕ್ರೀಡಾಂಗಣ ಉದ್ಘಾಟನೆ ಮಾಡಿ DC ಕಚೇರಿಗೆ ಬರ್ತಾರೆ. DC ಕಚೇರಿ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಬಹಳ ವರ್ಷಗಳಿಂದ ಅನೇಕ ಜನರಿಗೆ RTCಗಳಾಗ್ದೇ ಅವರ ಒಂದು ಭೂಮಿ ಮೇಲೆ ಅವರಿಗೆ ಹಕ್ಕು ಸ್ಥಾಪನೆ ಆಗಿರಲಿಲ್ಲ. ಈಗ ಏನು ಈ ಪೋಡಿ ಮುಕ್ತ ಅಭಿಯಾನದ ಅಡಿಯಲ್ಲಿ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಬಂದ ಮೇಲೆ ತೆಗೆದುಕೊಂಡು ನಾವು ಅವತ್ತು ಸುಮಾರು 7,000 ಜನರಿಗೆ ಅವತ್ತು ಅವ್ರಿಗೆ RTCಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನು ಅವರಿಗೆ ಅವತ್ತು ನಾವು ನೀಡಲಿದ್ದೇವೆ. ನಮ್ಮ ಉದ್ದೇಶ 10,000 ಜನರಿಗೆ ಕೊಡಿಸ್ಬೇಕು ಅಂತ ಇತ್ತು. ಆದರೆ ಸ್ವಲ್ಪ ಇನ್ನೂ ಆ ಟಾರ್ಗೆಟನ್ನು ಮುಟ್ಟೋದ್ರಲ್ಲಿ ಸ್ವಲ್ಪ ಹಿಂದೆ ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಕೂಡ 7,000 is good target. ಅದನ್ನು ಅವರು ಅಚೀವ್ ಮಾಡಿದ್ದಾರೆ. ಸೊ 7,000 ಜನ ಅವತ್ತು ಈ ಅವರ ಕಂದಾಯ ದಾಖಲೆಗಳನ್ನು ಪಡ್ಕೊಳ್ತಕ್ಕಂಥ ಒಂದು ಅತ್ಯಂತ ಜನಪರ ಜನಸ್ನೇಹಿ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅವರನ್ನು ಆಹ್ವಾನವನ್ನು ನೀಡಿ ಅವತ್ತು ಒಂದೇ ದಿವಸದಲ್ಲಿ ಈ ಎಲ್ಲ ದಾಖಲೆಗಳನ್ನು ಅವ್ರಿಗೆ ನಾವು ಕೊಡಿಸ್ತಾ ಇದ್ದೀವಿ. ವಿಶೇಷವಾಗಿ ಇದರಲ್ಲಿ ಬೆಳ್ತಂಗಡಿ, ಬಂಟ್ವಾಳ, ಪುತ್ತೂರು ಈ 3 ತಾಲೂಕುಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು. ಉಳಿದಿರೋ ತಾಲೂಕುಗಳಲ್ಲೂ ಕೂಡ ಅಲ್ಲಿಂದನೂ ಬರ್ತಾರೆ. ಆದರೆ ಸಮಸ್ಯೆ ಹೆಚ್ಚು ಈ 3 ತಾಲೂಕುಗಳಿತ್ತು. ಸೊ ಅದನ್ನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ನಾವು ಮಾಡ್ತಕ್ಕಂಥದ್ದಕ್ಕಿದೆ. ಮತ್ತು ಇನ್ನೂ ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳದೆಲ್ಲ ಇದೆ. ಅದನ್ನು ಯಾವ್ದ್ಯಾವುದು ನಾವು ತಗೊಳ್ಬೇಕು ಅಂತ DC ಅವರೆಲ್ಲ ಪಟ್ಟಿ ಮಾಡ್ತಾ ಇದ್ದಾರೆ. ಮೈನರ್ ಇರಿಗೇಷನ್ದು ಇದೆ ಮತ್ತು PWDದು ಇದೆ, ಬೇರೆ ಬೇರೆ ಇಲಾಖೆಗಳಿಗೂ ಕೂಡ ಇದೆ. ಅದನ್ನು ಯಾವ ರೀತಿಯಾಗಿ ಯಾವುದೇ ತಗೊಳ್ಬೇಕು ನಾವು ತೀರ್ಮಾನ ಮಾಡಿ ನಿಮಗೆ ನಾವು ತಿಳಿಸ್ತೀವಿ. ಮತ್ತು ಉಳಿದಂಥ ಬೆನಿಫಿಷರೀಸು ಈ ಏನು RTC ಕೊಡುವಂಥದ್ದು ಅದು ಒಂದು ಬಿಟ್ಟು ಉಳಿದಿರ್ತಕ್ಕಂಥದ್ದು ಸುಮಾರು ಏನು ನಮ್ಮ ವಿಕಲಚೇತನರಿಗೆ ಒಂದು 200 ಮಂದಿ ಅವರಿಗೆ ನಾವು ಸೌಲಭ್ಯಗಳೇನಿದೆ ನಮ್ಮ ಸರ್ಕಾರದಿಂದ ಕೊಡ್ತಕ್ಕಂಥದ್ದಕ್ಕೆ ಅವ್ರಿಗೂ ಕೂಡ ಒಂದು ವಿತರಣೆ ಆಗ್ತದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಖಾಂತರ ಕೂಡ ಅವ್ರಿಗೆ ಅಲ್ಲಿ ನಾವು ಬೆನಿಫಿಷರೀಸ್ಗೆ ಈ ಏನದು ಯೋಜನೆ
ಸೌಲಭ್ಯ.
ಸುಕನ್ಯಾ ಯೋಜನೆ.
ಸುಕನ್ಯಾ ಸುಕನ್ಯಾ ಸಮೃದ್ಧಿ.
ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಅಲ್ಲೂ ಕೂಡ ಭಾಳಷ್ಟು ಮಹಿಳೆಯರಿಗೂ ಕೂಡ ಕೊಡ್ತಕ್ಕಂಥದ್ದಕ್ಕೆ ಅದಿದೆ. ಮತ್ತು ಅಲ್ಪಸಂಖ್ಯಾತರ ನಿಗಮದ ಅವರಿಗೆ ವಾಹನಗಳನ್ನು ಕೊಡ್ತಕ್ಕಂಥದ್ದು ಕಾರ್ಯಕ್ರಮ, ಇವೆಲ್ಲ ಬೆನಿಫಿಷರೀಸ್ ಕೊಡುವಂಥ ಅದೆಲ್ಲ ಇದೆ. ಅದನ್ನು ಕೂಡ ಮುಖ್ಯಮಂತ್ರಿಯವರು ಆ ಫಲಾನುಭವಿಗಳಿಗೆ ನೀಡ್ತಕ್ಕಂಥದ್ದು ಆಗ್ತದೆ. ಮತ್ತು ಅವತ್ತು ಉಳ್ಳಾಳಿನ ಉರುಸ್ ಪ್ರೋಗ್ರಾಮು ಇದೆ. ಆ ಉರುಸಿನ ಕಾರ್ಯಕ್ರಮ ಕೂಡ ಮುಖ್ಯಮಂತ್ರಿಯವರು ಹೋಗೋದಕ್ಕೆ ಒಪ್ಕೊಂಡಿದ್ದಾರೆ. ಅದು ಈ ಪ್ರೋಗ್ರಾಮಲ್ಲಿ ಸೇರಿಕೊಂಡಿದೆ. ಮತ್ತು ಇನ್ನು ಉಳಿದ ಕೆಲವು ಕೆಲಸ ಕಾರ್ಯಕ್ರಮಗಳು ಉಳ್ಳಾಳಲ್ಲೂ ಕೂಡ ಮಾಡಬೇಕು ಅಂತ ಇತ್ತು. ಆದರೆ ಸ್ಪೀಕರ್ ಅವರು ಅದನ್ನು ಬೇರೆ ದಿವಸ ಮಾಡೋಣ ಅಂತ ಹೇಳಿದ್ದಾರೆ. ಅದರಿಂದ ಉಳ್ಳಾಳಲ್ಲಿ ಉರುಸ್ ಕಾರ್ಯಕ್ರಮ ಮಾತ್ರ ಇರ್ತದೆ. ಉಳಿದಿದ್ದು ಇಲ್ಲಿ ನಮ್ಮ ಸ್ಟೇಡಿಯಂ ಮತ್ತು DC office ಇದರದ್ದು ಉದ್ಘಾಟನೆ CM ಅವರು ಬರ್ತಾ ಇದ್ದಾರೆ. ಸೊ ನಾನು ಉಸ್ತುವಾರಿ ಸಚಿವನಾಗಿ ಭಾಳ ನನಗೂ ಸಂತೋಷ ಆಗ್ತಾಯಿದೆ. ಇವತ್ತು ಇಂಥ ಒಳ್ಳೊಳ್ಳೆ ಕಾಮಗಾರಿಗಳ ಕೆಲಸಗಳನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿ ಮುಕ್ತಾಯಗೊಂಡು ಇವತ್ತು ಲೋಕಾರ್ಪಣೆ ಆಗ್ತಕ್ಕಂಥದ್ದಕ್ಕೆ ನಾವು ಈ ಒಂದು ಭಾಳ ಸಂತೋಷದಿಂದ ಹೇಳೋದಕ್ಕೆ ನಾನು ನಿಮಗೆ ಬಯಸ್ತಾ ಇದ್ದೀನಿ.
ಲೋಕಾರ್ಪಣೆ.
ಇನ್ನು ಬೇರೆ ಇನ್ನೇನಾದರೂ ಒಂದೆರಡು ಪ್ರಶ್ನೆಗಳಿದ್ರೆ.
ನಿಮ್ಮನ್ನು ಖುದ್ದು ಆಹ್ವಾನಿಸ್ತಾರೆ.
ಹೌದು, ಅಲ್ಲೇ ಕಾರ್ಯಕ್ರಮ
ಸಾರ್ವಜನಿಕ ಸಭೆ ಆಗುವಂಥದ್ದು ಜಿಲ್ಲಾ ನೂತನ ಕಚೇರಿ ಆ ಒಂದು ಸಭಾಂಗಣ, ಅಂದರೆ ಆ ಒಂದು ಒಳಾಂಗಣದಲ್ಲಿ ಆವರಣದಲ್ಲಿ ಅದು ಆಗ್ತದೆ.
ಆವರಣದಲ್ಲಿ
ಅದಕ್ಕೆ ಎಲ್ರಿಗೂ ಆಹ್ವಾನ ಇದೆ. ತಮಗೂ ಕೂಡ ವಿಶೇಷವಾದಂಥ ಆಹ್ವಾನ ನೀಡ್ತಾ ಇದ್ದೀವಿ. ಇಲ್ಲ, ಈಗ ಆ ಶೆಡ್ಯೂಲನ್ನು ನಾವು ನಿಮಗೆ ಮತ್ತೆ ತಿಳಿಸ್ತೀವಿ.
ಮಧ್ಯಾಹ್ನದಲ್ಲಿ.
ಈಗ ಇದು ಬೆಳಗ್ಗೆ ಮಾಡಬೇಕು ಅಂತ ಇತ್ತು. ಈಗ ಉಳ್ಳಾಳಲ್ಲಿ ಸ್ಪೀಕರ್ ಅವರು ಬೇರೆ ದಿವಸ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಇದು ಅರ್ಧ ದಿವಸದ ಕಾರ್ಯಕ್ರಮ ಆಗ್ತದೆ. ಅದು ಮಧ್ಯಾಹ್ನದಿಂದ ಸಂಜೆ ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ ಆಗಿದೆ. ನೋಡಿ, ನಾವಂತೂ ಪೊಲೀಸ್ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಸುದ್ದಿಗಳನ್ನು ಮತ್ತು ಉದ್ರೇಕವಾದಂಥ ವಿಷಯಗಳನ್ನು ದುರುದ್ದೇಶದಿಂದ ಹಾಕ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ಬೇಕು ಅಂತ ಅವರು ಸಾಕಷ್ಟು ಪ್ರಕರಣಗಳನ್ನ ದಾಖಲೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಮಾಡಿದ್ದಾರೆ.
ಮತ್ತು ಅನೇಕ ಜನರ ಮೇಲೆ ಕ್ರಮ ಕೂಡ ತಗೊಂಡಿದ್ದಾರೆ. ಕೆಲವರದೆಲ್ಲ ಏನಂದರೆ ಈ ಫೇಕ್ ಅಕೌಂಟ್ಗಳಿರ್ತದೆ, ಅದು ಯಾರ್ದು ಅಂತ ಗೊತ್ತಾಗೋದಿಲ್ಲ. ನಾವು ಅವರಿಗೆ ಬರೆದು ಈಗ ಫೇಸ್ಬುಕ್ಕಿಗೆ ಬರೆದು ತಿಳ್ಕೊಳ್ಳೋದು ಸುಮಾರು ಸಮಯ ಆಗೋಗ್ತದೆ. ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇಂಥದಕ್ಕೆಲ್ಲ. ಸೊ ಅದು ಅಷ್ಟು ಸುಲಭವಾಗಿ ನಮಗೆ ಯಾರು ಅಂತ ಗೊತ್ತಾಗೋದಿಲ್ಲ, ಕೆಲವು ಫೇಕ್ ಅಕೌಂಟ್ಸ್.
15.
ಆದರೆ ಮಿಕ್ಕಿದ್ದು ಗೊತ್ತಾಗುವಂಥದ್ದು ಏನಿದೆ ಅದ್ರ ಮೇಲೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದಾರೆ ಈಗಾಗಲೇ. ಇಲ್ಲ ಮಾಡ್ತಾ ಇದ್ದಾರೆ, ಸೈಬರ್ ಸೆಂಟ್ರು ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಇನ್ನೂ ಅದನ್ನು ಸ್ಟ್ರೆಂಥನ್ ಮಾಡೋದಕ್ಕೂ ಕೂಡ ಕ್ರಮ ತಗೊಳ್ಬೇಕು ಅಂತ ನಿನ್ನೆ ನಮ್ಮ ಗೃಹ ಸಚಿವರು ಕೂಡ ಹೇಳ್ತಾ ಇದ್ರು. ಅದಕ್ಕೆ ಇನ್ನೂ ಏನೇನು ಅದಕ್ಕೆ ಅವಶ್ಯಕತೆ ಇದೆ ಅದನ್ನು ಆಧುನೀಕರಣಕ್ಕೆ ಮತ್ತು ಅದಕ್ಕೆ ಅಗತ್ಯ ಇನ್ನೂ ಹೆಚ್ಚು ಸಿಬ್ಬಂದಿ ಅದೇನಿದೆ ಅದನ್ನು ಕೂಡ ತಗೊಳ್ಳೋದಕ್ಕೆ ನಿನ್ನೆ ಗೃಹ ಸಚಿವರು ಕೂಡ ಹೇಳ್ತಾ ಇದ್ರು. ನೋಡಿ, ಈಗ ಅನೇಕ ಮರ್ಡರ್ಗಳಾಗ್ತದೆ. ಎಲ್ಲ ಮರ್ಡರು ಹತ್ಯೆಗಳು ಯಾವ ಕಾರಣಕ್ಕಾಗಿದೆ ಅದು ತಿಳ್ಕೊಂಡು ಅದರ ಅನುಸಾರ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಣೆ ಮಾಡ್ತದೆ. ಇದು ಅದಕ್ಕೋಸ್ಕರ ನಮ್ಮ ಉದ್ದೇಶ ಸುಹಾಸ್ ಶೆಟ್ಟಿಯವರ ಹತ್ಯೆ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಹಿಡಿದಾಕಬೇಕು, ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಆ ಥರ ಹಲವಾರು ಹತ್ಯೆಗಳು ಆಗ್ತಾನೇ ಇರ್ತದೆ, ಆಗ್ತಾ ಇರ್ತದೆ. ಸೊ ಪ್ರತಿಯೊಂದು ಹತ್ಯೆಯ ಮನೆಗೆ, ಹತ್ಯೆಯಾಗಿರ್ತಕ್ಕಂಥವರ ಮನೆಗೆ ಸರ್ಕಾರದಿಂದ ಹೋಗಬೇಕು ಅಂತ ಆ ಥರದ್ದೇನಿಲ್ಲ, ಪ್ರತಿನಿಧಿ ಅಲ್ಲಿ ಹೋಗಬೇಕು ಅಂತ ಏನಿಲ್ಲ.
ಕೂಡ ಅವರು ಎಲ್ಲಿ ಬಂದ ಮತ್ತೊಂದು ತೆಕ್ಕಾರಲ್ಲಿ ಒಂದು ಧರ್ಮದ ವಿಚಾರವಾಗಿ ಪ್ರಕರಣ ಈಗ ಹೈಕೋರ್ಟಲ್ಲಿ ಅದರ ಒಂದು ತಡೆ ತರಲಿಕ್ಕೆ ಕೂಡ ಇದು ಮಾಡ್ತಾರೆ. ಅದಕ್ಕೆ ಸರ್ಕಾರಕ್ಕೆ ಹೈಕೋರ್ಟ್ ಒಂದು ನೋಟಿಸ್ ಕೂಡ ಜಾರಿ ಮಾಡಿದೆ. ಇದರ ಬಗ್ಗೆ
ನೋಡಿ, ನಾನು ಅದು ಕಾನೂನಾತ್ಮಕ ಕ್ರಮ. ಅದು ಅವರು ಹರೀಶ್ ಪೂಂಜಾ ಅವರ ಹೇಳಿಕೆ ಅದು, ಅದಕ್ಕೆ ಅವರು ಈಗ FIR book ಆಗಿದೆ, ಅವರು ನ್ಯಾಯಾಲಯಕ್ಕೆ ಹೋದರು, ಅವ್ರಿಗೇನು ಅದರ ಸ್ಟೇ ಸಿಕ್ಕಲಿಲ್ಲ. ಮುಂದಿನ ಕಾನೂನು ಕ್ರಮ ಏನಾಗಬೇಕು ಅದು ಆಗಬೇಕಾಗ್ತದೆ. ಆದರೆ ಯಾವ ಭಾಷೆಯ ಪದವನ್ನು ಅವರು ಉಪಯೋಗಿಸಿದ್ರು ಖಂಡಿತವಾಗಿಯೂ ಯಾವುದೇ ಒಬ್ಬ ಸಂಸ್ಕೃತಿ ಇರುವಂಥ ವ್ಯಕ್ತಿ ಅದನ್ನು ಉಪಯೋಗಿಸ್ತಾ ಇರಲಿಲ್ಲ. ಮತ್ತು ವೈಯಕ್ತಿಕ ಟೀಕೆಗಳು ಕೂಡ ಮಾಡಿದ್ದಾರೆ. ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗೋಲ್ಲ, ಯಾಕೆಂದರೆ ಆ ಒಂದು ಕೆಳಮಟ್ಟದ ಮತ್ತು ಒಂದು ಅವರ ಕೀಳು ಅಭಿರುಚಿ ಮತ್ತು ಅವರ ಮನಸ್ಥಿತಿ, ಅದಕ್ಕೆ ನಾವು ಪ್ರತ್ಯುತ್ತರ ಕೊಡುವ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕೀಳು ಅಭಿರುಚಿ.
ಅವರ ನಡವಳಿಕೆ ಅವರ ಒಂದು ವ್ಯಕ್ತಿತ್ವಕ್ಕೆ ಒಂದು ಕೈಗನ್ನಡಿ ಆಯಿತಾ. ಅದನ್ನು ಅವರೇ ಅರ್ಥ ಮಾಡಿಕೊಂಡು ಅವರು ಭಾಳ ಧರ್ಮದ ಬಗ್ಗೆ ಮಾತಾಡ್ತಾರೆ. ನಾಗರಿಕತೆ ಇಲ್ಲದೆ ಹೋದರೆ ನಾವೇನು ಮಾಡೋದು ಹೇಳಿ?
ನೋಡಿ, ಅದನ್ನು ಯಾರೂ ಕೂಡ ಸಹಿಸೋಕ್ಕಾಗೋದಿಲ್ಲ. ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಒಂದೇ. ನಾವು ನಿನ್ನೆ ತಿರಂಗ ಯಾತ್ರೆ ನಾವೆಲ್ಲರೂ ಭಾಗಿಯಾದವು. ಅದರ ಉದ್ದೇಶ ಏನು? ನಾವೆಲ್ಲರೂ ನಮ್ಮ ದೇಶದ ಸೈನಿಕರ ಜೊತೆ, ಯೋಧರ ಜೊತೆ, ರಕ್ಷಣಾ ಪಡೆ ಜೊತೆ, ಕೇಂದ್ರ ಸರ್ಕಾರದ ಜೊತೆ ನಾವಿದ್ದೇವೆ. ಆ ಆತ್ಮ ಸ್ಥೈರ್ಯ ತುಂಬತಕ್ಕಂಥ ಕೆಲಸ ನಾವು ಮಾಡಬೇಕು. ಅದಕ್ಕೆ ಚ್ಯುತಿ ತರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರ್ಬೋದು, ಅವ್ರ ಮೇಲೆ ನಾವು ಅತ್ಯಂತ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ಹಿಂದೇಟಂತೂ ಹಾಕೋದಿಲ್ಲ, ಹಾಕಬೇಕು. ಎಲ್ಲ ಕ್ರಮಗಳು ಕೂಡ ತಗೊಳ್ತೀವಿ. ಅದಕ್ಕೆ ಸಹಿಸ್ಕೊಂಡು ಇರೋಕ್ಕಾಗೋದಿಲ್ಲ, ಖಂಡಿತವಾಗಿ ಅದಕ್ಕೆ ಸಹನೆ ಇರೋದಿಲ್ಲ. ಮನವಿ ಅವ್ರು ಕೊಟ್ಟಿದ್ದಾರೆ, ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅವರು ಎಲ್ಲ ನಾನು ಗೃಹ ಇಲಾಖೆಯ ವಿಷಯಗಳ ಬಗ್ಗೆ ನಾನು ಎಲ್ಲ ಮಾತಾಡೋಕ್ಕೆ ಹೋಗಲ್ಲ. ಆದರೆ ಸುಹಾಸ್ ಶೆಟ್ಟಿಯ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರೆಲ್ಲರನ್ನೂ ಹಿಡಿದಾಕುವಂಥ ಕೆಲಸ ನಮ್ಮ ಪೊಲೀಸವರು ಯಶಸ್ವಿಯಾಗಿ ಮಾಡಿದ್ದಾರೆ. ಆಯಿತಾ? ಸೊ ಎಲ್ಲ ಕೆಲಸ ಜವಾಬ್ದಾರಿಯುತವಾಗಿ ನಮ್ಮ ಪೊಲೀಸವರು ಮಾಡಿರೋದ್ರಿಂದ ಇದು NIAಗೆ ಕೊಡಬೇಕೋ ಬೇಡವೋ ಅಂತ ನಾವೇ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲೋ ಬೇರೆ ಬೇರೆ ಕಡೆ ಇದ್ದಾರೆ, ಸಿಗ್ತಾ ಇಲ್ಲ ಅವರು ಅಂತ, ಅದು ಆ ಥರದ ಅದು ಗೊತ್ತಿಲ್ಲ ಏನಾಯಿತು ಅಂತ ಒಂದು ಸಂದರ್ಭ ಬಂದಾಗ ನಾವು ಯೋಚನೆ ಮಾಡ್ಬೋದಾಗಿತ್ತು. ಆದರೆ ನಮ್ಮ ಪೊಲೀಸು ಅತ್ಯಂತ ಯಶಸ್ವಿಯ ಒಂದು ಕಾರ್ಯಾಚರಣೆ ಮಾಡಿ ಒಂದೇ ದಿವಸದಲ್ಲಿ ಅನೇಕ ಜನರನ್ನು ಹಿಡಿದಾಕಿ ಮತ್ತು ಅದರ ಒಂದು ಮೂಲ ಏನು ಅಂತ ಕೂಡ ತಿಳ್ಕೊಳ್ಳೋದಕ್ಕೆ ಅವರು ಯಶಸ್ಸು ಕಂಡಿದ್ದಾರೆ. ಸೊ ನನ್ನ ಅಭಿನಂದನೆ ಪೊಲೀಸವ್ರಿಗಿದೆ. ಈಗ ಹಿಂದೆ ನಾವು ಅನೇಕ ಪ್ರಕರಣಗಳಲ್ಲಿ CBI ಕೊಟ್ಟಿದ್ದೀವಿ ಕೇಸ್ಗಳನ್ನ. ಅನೇಕ ಪ್ರಕರಣಗಳಲ್ಲಿ CBI ಏನೂ ಮಾಡೋಕ್ಕಾಗಿಲ್ಲ. ಅದರಿಂದ ಅವರು ಕೊಟ್ಟಿದ್ದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅಂತ ಏನಲ್ಲ. ನಮ್ಮ ಉದ್ದೇಶ ಸರಿಯಾಗಿದ್ದರೆ ಯಾವುದೂ ಸಮಸ್ಯೆ ಆಗೋಲ್ಲ. ಸರ್ಕಾರ ಸ್ಪಂದಿಸ್ತದೆ, ಸರ್ಕಾರ ನಿಷ್ಪಕ್ಷಪಾತವಾಗಿದೆ, ಸರ್ಕಾರ ಯಾರಿಗೂ ಕೂಡ ರಕ್ಷಣೆ ಕೊಡೋ ಪ್ರಶ್ನೆ ಬರೋದಿಲ್ಲ. ಆದ್ದರಿಂದ ಎಲ್ಲ ಆ್ಯಂಗಲಲ್ಲೂ ಕೂಡ ಪೊಲೀಸ್ ಅವರು ಇವತ್ತು ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ಬೇರೆ ಏನೇನಾದರೂ ಆ್ಯಂಗಲ್ ಇದೆಯಾ ಇದಕ್ಕೆ, ಬೇರೆ ಏನಾದರೂ ಸಂಘಟನೆಗಳು ಇದಾರ ಇದಕ್ಕೆ, ಅದನ್ನು ಕೂಡ ನೋಡ್ತಾ ಇದ್ದಾರೆ.
ಅವರ ಅಪ್ರಹೆನ್ಷನ್ಸ್, ಅವರ ಚಿಂತನೆಗಳು.
ನೋಡಿ, ಅವರ ಊಹಾಪೋಹಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಆಯಿತಾ? ಇವತ್ತು ದಿಟ್ಟ ಕ್ರಮ ತೆಗೆದುಕೊಂಡು ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೀವಿ. ಇದಕ್ಕೆ ಪರ್ಯಾಯವಾಗಿ ಇನ್ನೂ ಏನೇನೋ ಇದೆ ಅಂತ ಕಪೋಕಲ್ಪಿತ ವಿಚಾರಗಳು ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾವ ಒಂದು ಏನು ಎವಿಡೆನ್ಸ್ ಮೇಲೆ ನಾವು ಮಾತಾಡಬೇಕಾಗ್ತದೆ. ಇನ್ನೇನಾದರೂ ಅಂಶಗಳು ಅವರು ಸ್ಪಷ್ಟ ಮಾಹಿತಿ ಇದ್ದರೆ ಅವ್ರು ಕೊಡ್ಬೇಕು ನಮಗೆ. ಈ ಥರ ನಮ್ಮ ಹತ್ರ ಸ್ಪಷ್ಟ ಮಾಹಿತಿ ಇದೆ, ಇಂಥವ್ರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇವರ ಒಂದು ಕೈವಾಡ ಇದೆ ಅಂತ ಸ್ಪಷ್ಟ ಮಾಹಿತಿ ಕೊಟ್ಟರೆ ನಾವು ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ನಾನು ಹೇಳಿದ ಇವತ್ತು ಕೂಡ ಇನ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ ಅಂತಲೂ ನಮ್ಮ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಅದನ್ನು ಬಿಟ್ಟಿಲ್ಲ.
Sir, in the wake of this war, sir, just
ಸಾಕಲ್ಲ?
Madam last.
one thing. In the wake of this war, have you reviewed the security measures?
That today CM is also kept a meeting today. That's why he has not come also.
Come also.
He is reviewing the entire security, is having a meeting with all SPs and DCs to review the security of the all issues concerning the state, what preventive measures we have to take. He may have also received some directions from the center also, some guidelines. So using all those issues today he is discussing in the afternoon with the entire state deputy commissioners, SPs, all senior police officers and senior our bureaucracy, what are the measures to be taken. So that is going to be held today itself.
Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.